ನಮಸ್ಕಾರ, Bheema Paakashaleಗೆ ಸ್ವಾಗತ. ಇವತ್ತು ನಾನು ಮಳೆಗಾಲದಲ್ಲೆಲ್ಲ ಸೊಪ್ಪುಗಳು ಹೇರಳವಾಗಿ ಸಿಗ್ತದಲ್ಲ, ಅದರಲ್ಲಿ ಒಂದು ಚಕ್ಕೆ ಸೊಪ್ಪು. ಅದರ ಸಂತತಿ ತುಂಬ ಕಡಿಮೆ ಆಗ್ತಾ ಉಂಟು, ಎಲ್ಲ ಕಡೆಯಲ್ಲಿ ಬೆಳೀತಾ ಇದ್ದದ್ದು ಈಗ ಹುಡುಕಬೇಕಾಗಿದೆ ಅಂತ. ಅಂದರೆ ತುಳುವಿನಲ್ಲಿ ತೊಜಂಕ್ ಅಂತ ಹೇಳ್ತಾರೆ. ಅದು ಅಂತ ಒಂದು 4 ಸ್ವಲ್ಪ ಕೊಡಿ ಸಿಕ್ಕಿದೆ, ಅದರದ್ದು ಒಂದು ಚಟ್ನಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಬನ್ನಿ ಹೇಗೆ ಮಾಡೋದಂತ. ನೋಡಿ, ಇದು ಚಕ್ಕೆ ಸೊಪ್ಪು, ತುಳುವಿನಲ್ಲಿ ತೊಜಂಕ್ ಹೇಳ್ತಾರೆ. ಕಡಲೆಬೇಳೆ ತಗೊಂಡಿದ್ದೇನೆ, ಉದ್ದಿನಬೇಳೆ, ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, 4 ಒಣಮೆಣಸು, ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ. ಕರಿಬೇವು ಹಾಕ್ತಾ ಇದ್ದೇನೆ. ಇದೆಲ್ಲ ಈಗ ಹುರ್ಕೊಳ್ತೇನೆ ನಾನು ಹದವಾಗಿ. ಇಂಗು ಹಾಕೊಳ್ತಾ ಇದ್ದೇನೆ. ಮೆಣಸು ಹಾಕ್ತಾ ಇದ್ದೇನೆ, ಕಡಲೆಬೇಳೆ, ಉದ್ದಿನಬೇಳೆ, ಈಗ ತೊಜಂಕನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನೀಗ ಸರಿಯಾಗಿ ಸ್ವಲ್ಪ ಬಾಡಿಸ್ಕೊಳ್ತೇನೆ. ನೋಡಿ, ಈ ಕಪ್ಪಲ್ಲಿ 1 ಕಪ್ಪು ತೆಂಗಿನಕಾಯಿ ತಗೊಂಡಿದ್ದೇನೆ. ಈ ಸೊಪ್ಪು ಎಲ್ಲ ಸೇರಿ ಹುರಿದಿಟ್ಟ ಸಾಮಾನನ್ನು ಹಾಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೇನೆ. ಅರಶಿನ ಹಾಕ್ತಾ ಇದ್ದೇನೆ. ಇನ್ನಿದನ್ನು ನಾನು ನುಣ್ಣಗೆ ರುಬ್ಬಿಕೊಳ್ತೇನೆ. ನೋಡಿ, ಚಟ್ನಿ ಒಳ್ಳೇದು ಬಂದಿದೆ. ಕೆಂಪು ಮೆಣಸು ಹಾಕಿದ್ದೇನಲ್ವ, ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಚಟ್ನಿ ಘಮ ಘಮ ಪರಿಮಳ ಬರ್ತಾ ಉಂಟು. ಕಡಲೆಬೇಳೆ, ಉದ್ದಿನಬೇಳೆ, ಇಂಗು, ಕರಿಬೇವಿನ ಸೊಪ್ಪಿನದ್ದು, ಚಕ್ಕೆ ಸೊಪ್ಪಿನ ಎಲ್ಲ ಸೇರಿ ಚಟ್ನಿ ಭಾರಿ ಗಮ್ ಅಂತ ಇದೆ. ಬೆಳ್ತಿಗೆ ಅನ್ನಕ್ಕೆ ಒಳ್ಳೆಯದಾಗ್ತದೆ, ದೋಸೆ, ಇಡ್ಲಿ ಯಾವುದಕ್ಕೆ ಸಹ ಇದು ಈ ಚಟ್ನಿ ತಿನ್ನಲಿಕ್ಕೆ ರುಚಿಯಾಗಿರ್ತದೆ. ನಿಮಗೆ ಸಿಕ್ಕಿದಲ್ಲಿ ಈಗ ಇದರ ಸಂತತಿ ತುಂಬ ಕಮ್ಮಿ ಆಗಿದೆ, ಎಲ್ಲಂದರಲ್ಲಿ ಸಿಗುವುದಿಲ್ಲ ಈಗ. ಮೊದಲು ಎಲ್ಲ ಕಡೆ ಸಿಗ್ತಾ ಇತ್ತು. ನಿಮ್ಮ ಪರಿಸರದಲ್ಲಿ ಸಿಕ್ಕಿದರೆ ಈ ಮಳೆಗಾಲದಲ್ಲಿ ನೀವು ಇದೊಂದು ಚಕ್ಕೆ ಸೊಪ್ಪಿನ ಚಟ್ನಿ ಸಹ ನೀವು ಮಾಡಿ ತಿನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಸಾಸಿವೆ ಒಗ್ಗರಣೆ ಹಾಕ್ಕೊಳ್ಳಿ. ನಾನು ಹಾಕ್ತಾ ಇಲ್ಲ, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ.